Hello, hi friends, welcome to K P S C circle. ಇವತ್ತು ನಾವೇನಪ್ಪ ಡಿಸ್ಕಷನ್ ಮಾಡ್ತಾ ಇದ್ದೀವಿ ಅಂತಂದರೆ, ಹಿಂದಿನ ತರಗತಿಯಲ್ಲಿ ಭಾರತದಲ್ಲಿ ಕಂಡುಬರ್ತಕ್ಕಂತಹ ಬುಡಕಟ್ಟು ಜನಾಂಗಗಳ ಬಗ್ಗೆ ಅಧ್ಯಯನ ಮಾಡಿದ್ವಿ. ಇವತ್ತು ಕರ್ನಾಟಕದಲ್ಲಿ ಕಂಡುಬರ್ತಕ್ಕಂಥ ಬುಡಕಟ್ಟು ಜನಾಂಗಗಳನ್ನ ಅಧ್ಯಯನ ಮಾಡ್ತಾ ಹೋಗೋಣ. ಇದು ಎಕ್ಸಾಮಲ್ಲಿ ಭಾಳ ಇಂಪಾರ್ಟೆಂಟು. ಯಾಕಪ್ಪ ಅಂತಂದರೆ ಕರ್ನಾಟಕದಲ್ಲಿ ಕಂಡುಬರ್ತಕ್ಕಂಥ ಬುಡಕಟ್ಟು ಜನಾಂಗಗಳ ಮೇಲೆ ಭಾಳ ಫೋಕಸ್ ಮಾಡ್ತಾ ಇರ್ತಾನೆ. ಹಾಗಾಗಿ ಮೊದಲನೇದಾಗಿ ಹಕ್ಕಿ ಪಿಕ್ಕಿ ಬುಡಕಟ್ಟು ಜನಾಂಗ. ಈ ಹಕ್ಕಿ ಪಿಕ್ಕಿ ಅಂದರೆ ಏನಪ್ಪ ಅಂತಂದರೆ, ಕನ್ನಡದಲ್ಲಿ ಹಕ್ಕಿ ಅಂದರೆ ಪಕ್ಷಿ, ಪಿಕ್ಕಿ ಅಂದರೆ ಹಿಡಿಯುವವರು ಅಂತ ಅರ್ಥ. ಇಷ್ಟು ಇವರು ಅರೆ ಅಲೆಮಾರಿ ಬುಡಕಟ್ಟು ಸಾಂಪ್ರದಾಯಿಕವಾಗಿ ಪಕ್ಷಿ ಹಿಡಿಯುವವರು ಮತ್ತು ಬೇಟೆಗಾರರು ಅಂತ ಅರ್ಥ. ಇವರು ಯಾವ ಎಲ್ಲೆಲ್ಲಿ ಜಾಸ್ತಿ ಇರ್ತಾರಪ್ಪ ಅಂತಂದರೆ ಭಾರತದ ಪಶ್ಚಿಮ ಭಾಗ ಮತ್ತು ದಕ್ಷಿಣ ರಾಜ್ಯಗಳಲ್ಲಿ ಇವರು ವಾಸಿಸ್ತಾರೆ. ಹೆಚ್ಚಾಗಿ ಅರಣ್ಯ ಪ್ರದೇಶಗಳ ಬಳಿ ಇವರು ವಾಸಿಸ್ತಕ್ಕಂಥದ್ದು. ಇವರ ಸಮುದಾಯವು ಉತ್ತರ ಭಾರತದಿಂದ ಮುಖ್ಯವಾಗಿ ಗುಜರಾತ್ ಮತ್ತು ರಾಜಸ್ಥಾನದಿಂದ ವಲಸೆ ಬಂದಂಥವ್ರು. ಮತ್ತು ಈಗ ಇವರು ಎಲ್ಲಿ ಅಕ್ಕಿಪಿಕ್ಕಿ ಜನಾಂಗದವರು ವಾಸ ಮಾಡ್ತಕ್ಕಂಥದ್ದಪ್ಪ ಅಂತಂದರೆ ಶಿವಮೊಗ್ಗ, ದಾವಣಗೆರೆ ಮತ್ತು ಕರ್ನಾಟಕ ಮತ್ತು ಮೈಸೂರು ಜಿಲ್ಲೆಗಳಲ್ಲಿ ಇವರು ಕೇಂದ್ರೀಕೃತವಾಗಿದೆ ಅಂತೆ. ನೆಕ್ಸ್ಟು ಇವರು ಮೂಲತಃ ಉದ್ಯೋಗ ಏನಪ್ಪ ಅಂತಂದರೆ, ಕಟ್ಟುನಿಟ್ಟಾದ ವನ್ಯಜೀವಿ ಕಾನೂನುಗಳು ಅನುಷ್ಠಾನ ಬಂದಂತಹ ನಂತರ, ಅಂತಂದರೆ ಸರ್ಕಾರ ಪ್ರಾಣಿಗಳು ಮತ್ತು ಕಾಡುಗಳ ಮೇಲೆ ಯಾವ ರೀತಿ ರಿಸ್ಟ್ರಿಕ್ಷನ್ ಹೇರ್ತೋ ಅವಾಗಲಿಂದ ಇವರು ಯಾವ ರೀತಿ ತಮ್ಮ ಉದ್ಯೋಗಗಳನ್ನು ಕಂಡುಕೊಂಡ್ರಪ್ಪ ಅಂತಂದರೆ, ಬೇಟೆ ಆಡ್ತಕ್ಕಂಥದ್ದನ್ನ ಬಿಟ್ಟು ಮಸಾಲೆಗಳನ್ನು ಮಾರ್ತಕ್ಕಂಥದ್ದು, ಕಾಡಿನಿಂದ ಹೂಗಳನ್ನು ಮಾರ್ತಕ್ಕಂಥದ್ದು ಮತ್ತು ಆಯುರ್ವೇದದ ಸೂತ್ರೀಕರಣಗಳನ್ನು ಮಾರಾಟ ಮಾಡ್ತಕ್ಕಂಥದ್ದು ಮತ್ತು ಆ ಕಾಡಲ್ಲಿ ಸಿಗ್ತಕ್ಕಂಥ ಗಿಡಮೂಲಿಕೆಗಳಿಂದ ತಗೊಂತಕ್ಕಂಥ ತೈಲಗಳನ್ನು ಮಾರಾಟ ಮಾಡ್ತಕ್ಕಂಥದ್ದು ತಮ್ಮ ಆದ್ದರಿಂದ ಅವರು ಉದ್ಯೋಗಗಳನ್ನು ಬದಲಾಯಿಸಿಕೊಂಡ್ರಂತೆ. ನೆಕ್ಸ್ಟು ಈ ಸಮುದಾಯದವರು ಯಾವ ಭಾಷೆಯನ್ನು ಮಾತಾಡ್ತಾರಪ್ಪ ಅಂತಂದರೆ ಇಂಡೋ ಆರ್ಯನ್ ಭಾಷೆಗಳನ್ನು ಇವರು ಮಾತನಾಡ್ತಕ್ಕಂಥದ್ದು. ಇವರು ಮಾತೃಭಾಷೆಯನ್ನು ವಿದ್ವಾಂಸರು ವಾಗ್ರಿ ಎಂದು ಗೊತ್ತುಪಡಿಸಿ. ನೋಡಿ, ಈ ಹಕ್ಕಿ ಪಿಕ್ಕಿ ಜನಾಂಗದವರ ಆಡು ಭಾಷೆ ಮತ್ತು ಮಾತೃಭಾಷೆಯನ್ನು ಯಾವ ಹೆಸರಿಂದ ಕರಿತೀವಿ ಅಂತಂದರೆ ವಾಗ್ರಿ ಎಂಬ ಹೆಸರಿಂದ ಕರಿತಕ್ಕಂಥದ್ದು. ನೆಕ್ಸ್ಟು ಈ ವಾಗ್ರಿ ಭಾಷೆ ಯುನೆಸ್ಕೋ ಅಳಿವಿನಂಚಿನಲ್ಲಿ ಇರ್ತಕ್ಕಂಥ ಭಾಷೆಯಾಗಿದೆ ಅಂತೆ. ನೋಡಿ, ಕೇಳ್ಬೋದು, ಈ ವಾಗ್ರಿ ಭಾಷೆ ಬಾ ಕರ್ನಾಟಕದಲ್ಲಿ ಕಂಡು ಬರ್ತಕ್ಕಂಥ ಯಾವ ಜನಾಂಗಕ್ಕೆ ಸಂಬಂಧಿಸಿದೆ ಅಂತಂದರೆ ಹಕ್ಕಿ ಪಿಕ್ಕಿ ಜನಾಂಗಕ್ಕೆ ಸಂಬಂಧಿಸಿದಂತೆ. ಈ ಭಾಷೆ ಯುನೆಸ್ಕೋದ ಅಳಿವಿನಂಚಿನಲ್ಲಿರ್ತಕ್ಕಂಥ ಭಾಷೆಗಳಲ್ಲಿ ಈ ಭಾಷೆ ಕೂಡ ಒಂದಾಗಿದೆ ಅಂತ. ನೆಕ್ಸ್ಟು ಈ ಹಕ್ಕಿ ಪಿಕ್ಕಿ ಜನಾಂಗದವರು ಯಾವ ರೀತಿಯ ಆಚರಣೆ ಮತ್ತು ಪದ್ಧತಿಗಳನ್ನು ಅಳವಡಿಸ್ಕೊಂಡಿದ್ದಾರೆ ಅಂತಂದರೆ, ಮೊದಲನೇದಾಗಿ ಈ ಬುಡಕಟ್ಟು ಜನಾಂಗದವರು ಹಿಂದೂ ಸಂಪ್ರದಾಯಗಳನ್ನು ಅನುಸರಿಸ್ತಾರಂತೆ ಮತ್ತು ಹಿಂದೂ ಹಬ್ಬಗಳನ್ನು ಇವರು ಆಚರಿಸ್ತಕ್ಕಂಥದ್ದು.
ಈ ಬುಡಕಟ್ಟು ಜನಾಂಗದವರು ಅಡ್ಡ ಸೋದರ ಸಂಬಂಧಿ ವಿವಾಹಗಳಿಗೆ ಆದ್ಯತೆ ನೀಡುತ್ತಾರೆ. ಅಂತಂದರೆ ತಮ್ಮಲ್ಲೇ ತಾವು ತಮ್ಮ ಸಂಬಂಧಗಳಲ್ಲಿ ಇವರು ತಾವು ಮದುವೆ ಆಗ್ತಕ್ಕಂಥದ್ದು. ಇವರಲ್ಲಿ ಸಮಾಜವು ಮಾತೃ ಪ್ರಧಾನವಾಗಿದೆ. ಅಂತಂದರೆ ಒಂದು ಕುಟುಂಬ ವ್ಯವಸ್ಥೆ ಅಂತ ಬಂತು ಅಂದರೆ ಆ ಕುಟುಂಬ ಸಂಸ್ಥೆಯಲ್ಲಿ ತಾಯಿಯೇ ತಾಯಿನೇ ಮುಖ್ಯ, ತಾಯಿ ಹೇಳ್ದಂಗೆ ಅವರು ಕೇಳ್ತಕ್ಕಂಥದ್ದು. ನೆಕ್ಸ್ಟು ಅಲ್ಲಿ ಅವರು ವರನು ವಧುವಿನ ಕುಟುಂಬಕ್ಕೆ ವರದಕ್ಷಿಣೆ ನೀಡ್ತಕ್ಕಂಥದ್ದು. ಅಂತಂದರೆ ಈಗಿನ ರೂಢಿ ಏನಪ್ಪ ಅಂತಂದರೆ ಗಂಡು ಹೆಣ್ಣಿನ ಕಡೆಯವರು ಗಂಡಿಗೆ ಕೊಡ್ತಕ್ಕಂಥದ್ದು ವರದಕ್ಷಿಣೆ. ಆದರೆ ಇಲ್ಲ, ಆ ಥರ ಅಲ್ಲ. ಇದು ವಧು ದಕ್ಷಿಣೆ ಅಂತಂದರೆ ಗಂಡಿನವನು ಹೆಣ್ಣಿನಲ್ಲಿ ಮದುವೆ ಮಾಡ್ಕಂತ ಬಂದಾಗ ಹೆಣ್ಣಿಗೆ ಕೊಡ್ತಕ್ಕಂಥದ್ದು ಇಲ್ಲಿ ರೂಢಿ. ನೆಕ್ಸ್ಟು ಕುಟುಂಬದ ಹಿರಿಯ ಮಗ ತನ್ನ ತಲೆ ಕೂದಲನ್ನು ಕತ್ತರಿಸಬಾರ್ದಂತೆ. ಯಾಕಪ್ಪ ಅಂದರೆ ಇದರಿಂದ ಅವನು ಸುಲಭವಾಗಿ ಗುರುತಿಸ ಅಂತಂದರೆ ಒಂದು ಕುಟುಂಬದಲ್ಲಿ ಹಿರಿಯ ಮಗ ಅಂತ ಹೆಂಗಪ್ಪ ಇವರು ಐಡೆಂಟಿಫಿಕೇಶನ್ ಮಾಡ್ತಾರಪ್ಪ ಅಂತಂದರೆ ಆ ಹಿರಿಯ ಮಗ ತಲೆ ಕೂದಲನ್ನು ಕತ್ತರಿಸಾಗಿಲ್ಲ. ಆ ಕತ್ತರಿಸದ ಇರೋದ್ರಿಂದ ಅವನನ್ನು ನಾವು ನಾವು ಕುಟುಂಬದ ಹಿರಿಯ ಮಗ ಅಂತ ಗುರುತಿಸ್ಬೋದು. ಇವರು ಯಾವ ರೀತಿ ಆಹಾರ ಸೇವನೆ ಮಾಡ್ತಕ್ಕಂಥದ್ದು, ಇವರು ಹೆಚ್ಚಾಗಿ ಮಾಂಸಾಹಾರಿಗಳಂತೆ. ನೆಕ್ಸ್ಟು ಸೋಲಿಗಗಳು ನೋಡಿ, ಇವರು ದೇಶದ ಅತ್ಯಂತ ಹಳೆಯ ಸ್ಥಳೀಯ ಸಮುದಾಯಗಳಲ್ಲಿ ಒಂದಾದ ಕರ್ನಾಟಕದ ಮೂಲ ನಿವಾಸಿಗಳು. ಇವರು ಹೆಚ್ಚಾಗಿ ಎಲ್ಲೆಲ್ಲಿ ಕಂಡುಬರ್ತಾರಪ್ಪ ಅಂತಂದರೆ ಚಾಮರಾಜನಗರದಲ್ಲಿ ಕಂಡುಬರ್ತಕ್ಕಂಥದ್ದು, ಮಂಡ್ಯ ಮತ್ತು ಮಂಡ್ಯ ಜಿಲ್ಲೆಗಳಲ್ಲಿ ಇವರು ವಾಸ ಮಾಡ್ತಕ್ಕಂಥದ್ದು. ಈ ಸೋಲಿಗರು ದ್ರಾವಿಡ ಕುಟುಂಬಕ್ಕೆ ಸೇರಿದ ಶೋಲಗವನ್ನು ಮಾತನಾಡುತ್ತಾರೆ ಮತ್ತು ಭಾರತೀಯ ಕಾನೂನಿನಡಿಯಲ್ಲಿ ಅವರನ್ನು ಪರಿಶಿಷ್ಟ ಬುಡಕಟ್ಟು ಎಂದು, ಅಂದರೆ ಎಸ್ ಟಿ ಶೆಡ್ಯೂಲ್ಡ್ ಟ್ರೈಬ್ ಅಂತ ಇವ್ರನ್ನ ಗುರುತಿಸಲಾಗಿದೆ ಅಂತೆ. ಇವರು ಸೋಲಿಗರು ಯಾವ ರೀತಿ ಕೃಷಿಯನ್ನು ಮಾಡ್ತಕ್ಕಂಥದ್ದಪ್ಪ ಅಂತಂದರೆ ಪಲ್ಲಟ ಕೃಷಿಯನ್ನು ಇವರು ಮಾಡ್ತಾ ಇರ್ತಾರೆ. ಅವರು ರಾಗಿಗಾಗಿ ಜೀವನಾಧಾರವನ್ನು ಬೆಳೆಯುತ್ತಾರೆ. ನೋಡಿ, ಇವರು ಈ ಸೋಲಿಗ ಜನಾಂಗರು ಯಾರಪ್ಪ ಅಂತ ಬರೀ ಕೇವಲ ರಾಗಿಗಾಗಿ ತಮ್ಮ ಜೀವನಾಧಾರವನ್ನು ಇವರು ಬೆಳೀತಕ್ಕಂಥದ್ದು. ಇವರ ಮುಖ್ಯ ಆದಾಯ ಏನಪ್ಪ ಅಂತಂದರೆ ಜೇನು, ಬಿದಿರು, ಪಾಸಿ ಅಂದರೆ ಲಿಚಿನ್ ಅಂತ, ಪಾಚಿ, ಕಾಡಿನ ಅರಿಶಿಣ ಮತ್ತು ಭಾರತೀಯ ಬ್ಲ್ಯಾಕ್ಬೆರಿ ಹಣ್ಣು ಮತ್ತು ಸೋಪ್ನಟ್ ಮತ್ತು ನೆನ್ನಾರಿ ಅಂತಂದರೆ ಕಾಡು ಬೇರು, ಇಂತಹ ಮತ್ತಿತರ ಅರಣ್ಯ ಉತ್ಪನ್ನಗಳನ್ನು ಇವರು ಕೊಯ್ಲು ಕೊಯ್ದು ಮತ್ತು ಮಾರಾಟವನ್ನು ಮಾಡ್ತಕ್ಕಂಥದ್ದು. ನೆಕ್ಸ್ಟು ಈ ಸೋಲಿಗೆ ಜನರು ಯಾವ್ಯಾವ ರೀತಿಯ ಆಚರಣೆಗಳನ್ನು ಅನುಸರಿಸ್ತಾರಪ್ಪ ಅಂತಂದರೆ ಪ್ರಕೃತಿ ಜೊತೆಗೆ ಅನಿಮಿಸಮ್ ಅಂತಂದರೆ ಜೀವ ಇಲ್ಲದಿರ್ತಕ್ಕಂಥ ಕಲ್ಲಿನ ವಿಗ್ರಹಗಳನ್ನು ಇವರು ಪೂಜೆ ಮಾಡ್ತಕ್ಕಂಥದ್ದು. ಮತ್ತು ಇವರ ಮುಖ್ಯ ದೇವರು ಯಾವುದಪ್ಪ ಅಂತಂದರೆ ಮಹದೇಶ್ವರ, ಅಂದರೆ ಮಲೆ ಮಹದೇಶ್ವರ ಬೆಟ್ಟದಲ್ಲಿರ್ತಕ್ಕಂಥ ಮಹದೇಶ್ವರನ ಇವರು ಪೂಜೆ ಮಾಡ್ತಕ್ಕಂಥದ್ದು. ಇವರು ಸೋಲಿಗ ಜನಾಂಗದ ಮುಖ್ಯ ಭಾಗ ಏನಪ್ಪ ಅಂತಂದರೆ ಇವರು ಜೇನು ಆಹಾರವು ಇವರ ಪ್ರಮುಖ ಭಾಗವಾಗಿದೆ ಅಂತೆ. ನೆಕ್ಸ್ಟು ಎರವಾಸ್ ಜನಾಂಗ.
ಈ ಎರವಾಸ್ ಜನಾಂಗದವರು ಕೇರಳ ಮತ್ತು ವಯನಾಡು ಜಿಲ್ಲೆಯಿಂದ ರಾಜ್ಯಕ್ಕೆ ಬಂದು ನಮ್ಮ ರಾಜ್ಯದ ಕೊಡಗು ಜನಾಂಗ ಕೊಡಗು ಜಿಲ್ಲೆಯಲ್ಲಿ ಇವರು ಜೀವನ ಮಾಡ್ತಕ್ಕಂಥದ್ದು. ಇವರು ಈ ಎರವಾಸ್ ಜನಾಂಗರು ಯಾವ ರೀತಿ ಭಾಷೆಯನ್ನು ಮಾತಾಡ್ತಾರಪ್ಪ ಅಂತಂದರೆ ರೆವುಲಾ ಭಾಷೆ ಅಂತಕ್ಕಂಥದ್ದನ್ನ ಭಾಷೆ ಇವರು ಮಾತನಾಡ್ತಕ್ಕಂಥದ್ದು. ಆಮೇಲೆ ಇವರ ನೆಲಗಳನ್ನು ಕುಂಜು ಅಂತ ಕರೆಯಲಾಗುತ್ತದೆ ಅಂತೆ. ಇವರು ಯಾವ ರೀತಿ ಒಂದು ಚಟುವಟಿಕೆಗಳನ್ನು ಕೂಡಿರ್ತಾರಪ್ಪ ಅಂತಂದರೆ ಇವರು ಹೆಚ್ಚಿನವರು ಕೃಷಿ ಕಾರ್ಮಿಕರಾಗಿದ್ದು ನಿರ್ವಹಣದ ಹಂತದಲ್ಲಿದ್ದಾರೆ. ಅವರ ಹಿಂದೆ ಕೃಷಿ ಜೀತದಾಳುಗಳಾಗಿ ಇದ್ದರು ಎಂದು ನಂಬಲಾಗಿದೆ. ನೋಡಿ, ಇವರು ಎರವಾಸ್ ಜನಾಂಗಗಳು ಹಿಂದೆ ಕೃಷಿಯಲ್ಲಿ ದುಡಿತಕ್ಕಂಥ ಜೀತದಾಳಾಗಿದ್ದರಂತ ನಂಬಲಾಗಿದೆ ಅಂತೆ. ಇವರು ಹೆಚ್ಚಾಗಿ ಯಾವ ಯಾವ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಕ್ಕಂತಾರೆ ಅಂತಂತಂದರೆ ಒಂದು ಹೆಚ್ಚಾಗಿ ಕಾಫಿ ತೋಟಗಳು ಮತ್ತು ಟೀ ಎಸ್ಟೇಟ್ಗಳಲ್ಲಿ ಕೃಷಿ ಕಾರ್ಮಿಕರಾಗಿ ಇವರು ಕೆಲಸ ಮಾಡ್ತಕ್ಕಂಥದ್ದು. ಇವರು ವಾಮಾಚಾರವನ್ನು ನಂಬುವ ಅದಿಯರಲ್ಲಿ ಅನೇಕ ಪದ್ಧತಿಗಳು ಆಚರಣೆಯಲ್ಲಿವೆ. ಏನು ಈ ವಾಮಾಚಾರ ಅಂದರೆ ಮಾಟ ಮಂತ್ರಗಳು, ಈ ದೆವ್ವ ಮತ್ತು ಪೀಡೆಗಳನ್ನು ಇದರಲ್ಲಿ ನಂಬತಕ್ಕಂಥದ್ರಲ್ಲಿ ಇವರು ಬಹಳ ಮುಂದಿದ್ದಾರೆ. ದೇವರಂತಹ ರೋಗವನ್ನು ಗುಣಪಡಿಸಲು, ದುಃಖ ಮತ್ತು ದುಷ್ಟ ಕಣ್ಣುಗಳನ್ನು ನಿವಾರಿಸಲು ಮತ್ತು ಮಗುವಿನ ಸುರಕ್ಷಿತ ಹೆರಿಗೆಗಾಗಿ ಅವರು ನಡೆಸುವ ಧಾರ್ಮಿಕ ನೃತ್ಯವು ರೂಪವಾಗಿದೆ. ನೋಡಿ, ಇವರು ಏನಪ್ಪ ಅಂತಂದರೆ ಯಾವುದೇ ಮನುಷ್ಯಗೆ ಬಂದಂತಹ ರೋಗಗಳನ್ನು ಮತ್ತು ದುಷ್ಟವಾಗಿ ಕಣ್ಣುಗಳಿಂದ ಬೀರಿರ್ತಕ್ಕಂಥದ್ದು ಮತ್ತು ಮಗುವಿನ ಸುರಕ್ಷಿತೆಯಾಗಿ ಹೆರಿಗೆ ಮಾಡಿಸ್ತಕ್ಕಂಥ ಸಂದರ್ಭದಲ್ಲಿ ಇವರ ಧಾರ್ಮಿಕವಾಗಿ ನೃತ್ಯ ಬಹಳ ಹೆಸರುವಾಸಿಯಾಗಿದೆ ಅಂತೆ. ನೆಕ್ಸ್ಟು ಸಿದ್ದಿ ಜನಾಂಗ. ಏನಪ್ಪ ಅಂತಂದರೆ ಈ ಸಿದ್ದಿ ಜನಾಂಗವರು ಏಳನೇ ಶತಮಾನದಲ್ಲಿ ಅರಬ್ ವ್ಯಾಪಾರಿಗಳೊಂದಿಗೆ ಮತ್ತು ಹದಿನಾರನೇ ಶತಮಾನದಲ್ಲಿ ಪೋರ್ಚುಗೀಸ್ ಮತ್ತು ಬ್ರಿಟಿಷರೊಂದಿಗೆ ಹೆಚ್ಚಾಮಿ ಹೆಚ್ಚಾಗಿ ಗುಲಾಮಗಾರಿ ಸೇವಕರು. ನೋಡಿ, ಈ ಸಿದ್ದಿ ಜನಾಂಗದವರು ಏನಪ್ಪ ಅಂತಂದರೆ ಏಳನೇ ಶತಮಾನದಲ್ಲಿ ಅರಬ್ ವ್ಯಾಪಾರಿಗಳೊಂದಿಗೆ ಮತ್ತು ಹದಿನಾರನೇ ಶತಮಾನದಲ್ಲಿ ಪೋರ್ಚುಗೀಸ್ ಮತ್ತು ಬ್ರಿಟಿಷರೊಂದಿಗೆ ಹೆಚ್ಚಾಗಿ ಅವರ ಜೊತೆಗೆ ಗುಲಾಮಗಿರಿ ಕೆಲಸ ಮಾಡ್ತಕ್ಕಂಥ ಜನಾಂಗ ಯಾರು? ಈ ಸಿದ್ದಿ ಜನಾಂಗದವರು. ಇವರು ಹೆಚ್ಚಾಗಿ ಯಾವ ಯಾವ ಕೆಲಸಗಳನ್ನು ಮಾಡ್ತಕ್ಕಂಥ ಬಂದರು ಅಂತಂದರೆ ಆ ಪೋರ್ಚುಗೀಸರಿಗೆ ಮತ್ತು ಬ್ರಿಟಿಷ್ ಸೇವಕರಾಗಿ ಕೆಲಸ ಮಾಡ್ತಕ್ಕಂಥದ್ದು, ಕಮ್ಮಾರರಾಗಿ ಕೆಲಸ ಮಾಡ್ತಕ್ಕಂಥದ್ದು, ಬಡಗಿಗಳಾಗಿ ಕೆಲಸ ಮಾಡ್ತಕ್ಕಂಥದ್ದು ಮತ್ತು ಮೇಸ್ತ್ರಿಗಳಾಗಿ ಇವರು ಭಾರತಕ್ಕೆ ಕೆಲಸ ಮಾಡಲು ಬಾರದು ಅಂತ ನಂಬಲಾಗಿದೆ ಅಂತೆ. ನೆಕ್ಸ್ಟು ಹೆಚ್ಚಿನ ಗ್ರಾಮೀಣ ಭಾರತೀಯರಿಗೆ ಸಿದ್ದಿ ಉಡುಗೆ ಅಂತಂದರೆ ಈ ಸಿದ್ದಿ ಜನಾಂಗದವರು ಯಾವ ಥರದ ಉಡುಗೆ ತೊಡುಗೆಗಳನ್ನು ತೊಟ್ಕೊಳ್ತಾರಪ್ಪ ಅಂತಂದರೆ ಮಹಿಳೆಯರು ಸೀರೆಗಳನ್ನು ಧರಿಸ್ತಾರಂತೆ ಮತ್ತು ಪುರುಷರು ಶರ್ಟ್ ಮತ್ತು ಲುಂಗಿಯನ್ನು ಇವರು ಧರಿಸ್ತಕ್ಕಂಥದ್ದು. ಇವರು ಯಾವ ಯಾವ ಭಾಷೆಗಳನ್ನು ಕರ್ನಾಟಕದಲ್ಲಿ ಮಾತಾಡ್ತಾರಪ್ಪ ಅಂತಂದರೆ ಕೊಂಕಣಿಯನ್ನು ಮಾತಾಡ್ತಕ್ಕಂಥದ್ದು ಮತ್ತು ಕನ್ನಡವನ್ನು ಇವರು ಮಾತನಾಡ್ತಕ್ಕಂಥದ್ದು. ಇವರು ಯಾವ ಯಾವ ಸಿದ್ಧಿ ಜನಾಂಗದವರು ಸಂಸ್ಕೃತಿಗಳನ್ನು ಹೊಂದಿರ್ತಾರಪ್ಪ ಅಂತಂದರೆ, ಇವರು ಆಹಾರ ಮತ್ತು ಸಂಗೀತ ಮತ್ತು ಆಧ್ಯಾತ್ಮಿಕತೆಗೆ ಸಂಬಂಧಿಸಿದಂತೆ ಸಮುದಾಯವು ಮಿಶ್ರ ಕ್ರಿಯೋಲೈಸ್ಡ್ ಸಂಸ್ಕೃತಿಯನ್ನು ಇವರು ಹೊಂದಿರತಕ್ಕಂಥದ್ದು. ಇವರು ಯಾವ ರೀತಿಯಾದ ತಮ್ಮ ಮೋಜು ಮಸ್ತಿಗಾಗಿ ಕಷ್ಟದಲ್ಲಿರ್ತಕ್ಕಂಥ ಸಮಯದಲ್ಲಿ ತಮ್ಮ ಖುಷಿ ವಿಚಾರಗಳನ್ನು ನೆನಪಿಸೋಕ್ಕೋಸ್ಕರ ಇವರು ಧಮಾಲ್ ಎಂಬ ವಿಶಿಷ್ಟ ನೃತ್ಯದ ಪ್ರಕಾರ ಇವರು ಹೊಂದಿರ್ತಾರೆ. ನೆಕ್ಸ್ಟು ಇವರು ಇತ್ತೀಚಿನ ಸಮುದಾಯದಲ್ಲಿ ಕ್ರೀಡಾ ಕ್ಷೇತ್ರದಲ್ಲಿ ತಮ್ಮ ಸಾಮರ್ಥ್ಯಕ್ಕಾಗಿ ಈ ಜನಾಂಗ ಬೆಳಕಿಗೆ ಬಂದಿದೆ. ನೋಡಿ, ಎಕ್ಸಾಮಲ್ಲಿ ಕೇಳ್ಬೋದು ಏನಪ್ಪ ಅಂತಂದರೆ, ಕರ್ನಾಟಕದಲ್ಲಿ ಇತ್ತೀಚೆಗೆ ಈ ಕೆಳಗಿನ ಯಾವ ಸಮುದಾಯವು ಕ್ರೀಡಾ ಕ್ಷೇತ್ರದಲ್ಲಿ ತಮ್ಮ ಸಾಮರ್ಥ್ಯಕ್ಕಾಗಿ ಬೆಳಕಿಗೆ ಬಂದಿದೆ ಅಂತಂತಂದರೆ, ಸಿದ್ಧಿ ಜನಾಂಗದವರು ಅತಿ ಹೆಚ್ಚು ಕ್ರೀಡಾ ಕ್ಷೇತ್ರದಲ್ಲಿ ಮುಂದೆ ಬರ್ತಾ ಇದ್ದಾರಂತೆ. ನೆಕ್ಸ್ಟು ಗ್ರಾಮೀಣ ಭಾರತದಲ್ಲಿ ಜಾತಿ ಆಧಾರಿತ ತಾರತಮ್ಯ ಇನ್ನೂ ಅಸ್ತಿತ್ವದಲ್ಲಿದೆ. ಈ ಸಿದ್ಧಿ ಸಮುದಾಯವು ಹೆಚ್ಚಾಗಿ ವರ್ಣಭೇದ ನೀತಿ ಅಂತ್ಯದಲ್ಲಿ ನೋಡಿ ಅಂತಂದರೆ ಕರ್ನಾಟಕದಲ್ಲಿ ಈಗಲೂ ಕೂಡ ಈ ಸಿದ್ಧಿ ಜನಾಂಗದವರಿಗೆ ವರ್ಣಭೀತಿ ಮಾಡ್ತಕ್ಕಂಥದ್ದು ಹೆಚ್ಚಾಗಿದೆ ಅಂತೆ. ಮತ್ತು ಅನೇಕ ಸಿದ್ಧಿ ಜನರು ಕಾಡುಗಳಲ್ಲಿ ವಾಸಿಸ್ತಾರಂತೆ ಮತ್ತು ಇವರು ಹೊರಗೆ ಹೋಗೋದಿಲ್ಲ. ಆದ್ದರಿಂದ ಸಮಾಜದ ಇತರರಿಂದ ತಮ್ಮನ್ನು ಮತ್ತಷ್ಟು ಪ್ರತ್ಯೇಕಿಸಿಕೊಳ್ಳುತ್ತಿದ್ದಾರೆ. ನೆಕ್ಸ್ಟು ಜೇನು ಕುರುಬರು. ನೋಡಿ, ಈ ಕರ್ನಾ ಈ ಜೇನು ಕುರುಬರು ಎಲ್ಲಪ್ಪ ಕರ್ನಾಟಕದಲ್ಲಿ ಕಂಡುಬರ್ತಾರಪ್ಪ ಅಂತಂದರೆ, ಮೊದಲನೇದಾಗಿ ಕರ್ನಾಟಕದ ಜೇನು ಕುರುಬ ಬುಡಕಟ್ಟುಗಳು ಪಶ್ಚಿಮ ಘಟ್ಟಗಳ ಅರಣ್ಯ ಪ್ರದೇಶ ಇವರು ಮೂಲ ನಿವಾಸಿಗಳು. ಇಷ್ಟು ಈ ಕುರುಬ ಅಥವಾ ಕುರುಂಬ ಗುಂಪು ಅವರು ಕಾಡಿನಲ್ಲಿ ಸಂಗ್ರಹಿಸುತ್ತಿದ್ದ ಜೇನು ಅಥವಾ ಜೇನುತುಪ್ಪದಿಂದ ತಮ್ಮ ಹೆಸರನ್ನು ಪಡೆಕೊಂಡು ನೋಡಿ, ಈ ಕುರುಬರು ಮತ್ತು ಈ ಕುರುಬ ಮತ್ತು ಕುರುಂಬ ಎಂಬ ಗುಂಪು ಕಾಡಿನಲ್ಲಿ ಸಂಗ್ರಹಿಸ್ತಿರ್ತಕ್ಕಂಥ ಜೇನು ಅಥವಾ ಜೇನುತುಪ್ಪದ ಹೆಸರಿಂದ ಇವರಿಗೆ ಹೆಸರನ್ನು ಪಡ್ಕೊಂಡಿದ್ದಾರಂತೆ. ನೆಕ್ಸ್ಟು ಕನ್ನಡದಲ್ಲಿ ಕನ್ನಡ ಭಾಷೆಯಲ್ಲಿ ಜೇನು ಎಂಬ ಪದವು ಜೇನುತುಪ್ಪವನ್ನು ಸೂಚಿಸುತ್ತದೆ ಮತ್ತು ಕುರುಬ ಎಂಬುದು ಜಾತಿಯನ್ನು ಸೂಚಿಸ್ತ ಸೂಚಿಸ್ತಕ್ಕಂಥದ್ದಂತೆ. ಆದ್ದರಿಂದ ಈ ಜೇನು ಈ ಜೇನು ಕುರುಬರು ಜೇನು ಸಂಗ್ರಹಣೆಯ ವೃತ್ತಿಯನ್ನು ಅಳವಡಿಸಿಕೊಂಡಿದ್ದಾರೆ ಎಂದು ಅವರ ಹೆಸರನ್ನು ನೋಡಿ. ಈ ಜೇನು ಕುರುಬರದ್ದು ಏನಪ್ಪ ಅಂತಂದರೆ ಅವರ ಜೀವನದ ಚಟುವಟಿಕೆ ಅಂತಂದರೆ ಜೇನು ಸಂಗ್ರಹಣೆಯ ವೃತ್ತಿಯನ್ನು ಅಳವಡಿಸಿಕೊಂಡಿದ್ದರಿಂದ ಇವರಿಗೆ ಜೇನು ಕುರುಬರು ಅಂತ ಹೆಸರು ಬಂದಿದೆ ಅಂತೆ. ಇಷ್ಟು ಸ್ಥಳೀಯವಾಗಿ ಜೇನು ನುಡಿ ಎಂದು ಕರೆಯಲ್ಪಡುವ ಅವರ ಭಾಷಣವು ದಕ್ಷಿಣ ದ್ರಾವಿಡ ಭಾಷೆಗಳಲ್ಲಿ ಒಂದಾದ ಕನ್ನಡದ ಉಪಭಾಷೆಯಾಗಿದೆ ಅಂತೆ. ನೋಡಿ, ಈ ಜೇನು ಕುರುಬರ ಜನಾಂಗದವರು ಕನ್ನಡದಲ್ಲಿ ಮಾತನಾಡ್ತಾರಂತೆ. ಅವರು ಕನ್ನಡ ಲಿಪಿಯನ್ನು ಇವರು ಬಳಸ್ತಕ್ಕಂಥದ್ದು. ಇವರು ಎಲ್ಲೆಲ್ಲಿ ಕಂಡು ಬರ್ತಾರಪ್ಪ ಅಂತಾರೆ, ಈ ಜೇನು ಕುರುಬರು ಮುಖ್ಯವಾಗಿ ಕರ್ನಾಟಕದ ಕೊಡಗು ಮತ್ತು ಮೈಸೂರು ಜಿಲ್ಲೆಗಳಲ್ಲಿ ಇವರು ಕೇಂದ್ರೀಕೃತರಾಗಿದ್ದಾರಂತೆ. ನೆಕ್ಸ್ಟು ಕೊರಗ ಜನಾಂಗ.
ಈ ಕೊರಗ ಜನಾಂಗ ಏನಪ್ಪ ಅಂತಂದರೆ ಭಾರತವು ಸರ್ಕಾರವು ಘೋಷಿಸಿದ ಎರಡು ಪ್ರಾಚೀನ ಮತ್ತು ಅತ್ಯಂತ ಹಿಂದುಳಿದ ಬುಡಕಟ್ಟುಗಳಲ್ಲಿ ಕೊರಗ ಜನ ಬುಡಕಟ್ಟುಗಳು ಇದು ಒಂದಂತೆ. ಇದು ಕರ್ನಾಟಕದ ಅತ್ಯಂತ ಗಮನಾರ್ಹ ಬುಡಕಟ್ಟುಗಳಲ್ಲಿ ಒಂದಾಗಿದೆ ಅಂತೆ ಅದು ಈ ಕೊರಗ ಜನಾಂಗ. ಆದರೆ ಪ್ರಾಚೀನ ಬುಡಕಟ್ಟು ಗುಂಪಿನಲ್ಲಿ ಒಂದಾಗಿದೆ. ಈ ಬುಡಕಟ್ಟು ರಾಜ್ಯವು ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ವಿಶೇಷವಾಗಿ ಕಂಡುಬರ್ತದೆ. ಎಲ್ಲಪ್ಪ ಅಂತಂದರೆ ಉಡುಪಿ ಮತ್ತು ದಕ್ಷಿಣ ಕನ್ನಡದಲ್ಲಿ ಇವರು ಹರಡಿಕೊಂಡಿದೆ ಅಂತೆ. ಈ ಕೊರಗ ಜನಾಂಗದವರು ತಮ್ಮ ಆದಾಯದ ಬಹುಪಾಲು ಮದ್ಯಕ್ಕೆ ಖರ್ಚು ಮಾಡ್ತಾರೆ. ನೋಡಿ, ಈ ಕೊರಗದ ಕೊರಗ ಜನಾಂಗದವರು ತಮ್ಮ ಆದಾಯದ ಬಹುಪಾಲು ಅವರು ಡ್ರಿಂಕ್ಸ್ ಅಂತ ಕುಡಿಯೋ ಮದ್ಯ ಚಟಕ್ಕೋಸ್ಕರ ಇವರು ಖರ್ಚು ಮಾಡ್ತಾರಂತೆ. ಇದನ್ನು ಎಲ್ಲ ವಯಸ್ಸಿನವರು ಸೇವಿಸ್ತಾರೆ. ನೋಡಿ, ಈ ಕೊರಗ ಜನಾಂಗದಲ್ಲಿ ಎಲ್ಲ ವಯಸ್ಸಿನ ವ್ಯಕ್ತಿಗಳು ಕೂಡ ಮದ್ಯವನ್ನು ಸೇವಿಸ್ತಾರಂತೆ ಮತ್ತು ಬೀಡಿಯನ್ನು ಸೇರ್ತಕ್ಕಂಥದ್ದು ಮತ್ತು ವೀಳ್ಯದೆಲೆ ಜಿಗಿಯುವುದರಲ್ಲಿ ಇವರು ತೊಡಗಿರ್ತಾರಂತೆ. ಇವರು ಯಾವ ಯಾವ ಆಹಾರಗಳನ್ನು ಸೇವಿಸ್ತಾರಪ್ಪ ಅಂದರೆ ಹೆಚ್ಚಾಗಿ ಮುಖ್ಯವಾಗಿ ಅಕ್ಕಿ ಮತ್ತು ಹಂದಿ ಮಾಂಸ ಮತ್ತು ಗೋಮಾಂಸದಂತಹ ಮಾಂಸವನ್ನು ಇವರು ಸೇವಿಸ್ತಕ್ಕಂಥದ್ದು. ಅದೇ ಹಾಗೂ ಅವರು ಬೇಳೆಕಾಳುಗಳು ಮತ್ತು ತರಕಾರಿಗಳಂತಹ ಉತ್ಪನ್ನಗಳನ್ನು ಹೆಚ್ಚಾಗಿ ಬಳಸ್ತಾರಂತೆ. ನೆಕ್ಸ್ಟು ಇವರ ಜನಾಂಗ ಕ್ಷೀಣಿಸ್ತಾ ಬರೋಕ್ಕೆ ಏನಪ್ಪ ಕಾರಣ ಅಂತೆ, ಆಹಾರವು ಕಳಪೆ ಮಟ್ಟದಲ್ಲಿ ಆಗ್ತಿರತಕ್ಕಂಥದ್ದು ಮತ್ತು ಮಕ್ಕಳಲ್ಲಿ ಅತಿ ಹೆಚ್ಚು ಅಪೌಷ್ಟಿಕ ಅಪೌಷ್ಟಿಕತೆ ಕಂಡುಬರ್ತಕ್ಕಂಥದ್ದು ಸಾಮಾನ್ಯವಾಗಿ, ಮತ್ತು ಇವರಿಗೆ ಶಿಕ್ಷಣ ಮಟ್ಟ ಕಮ್ಮಿ ಆಗ್ತಾ ಇದೆ. ಇದರಿಂದ ಇವರ ಜನಾಂಗ ಕ್ಷೀಣಿಸ್ತಾ ಬರ್ತಾ ಇದೆ. ನೆಕ್ಸ್ಟು ತೋಡಾ ಬುಡಕಟ್ಟು ಜನಾಂಗ. ನೋಡಿ, ಈ ತೋಡಾ ಬುಡಕಟ್ಟು ಜನಾಂಗ ಎಲ್ಲೆಲ್ಲಪ್ಪ ಅಂತಂದರೆ ಕಂಡುಬರ್ತಪ್ಪ ಅಂತಂದರೆ ತಮಿಳುನಾಡಿನ ನೀಲಗಿರಿ ಬೆಟ್ಟಗಳಲ್ಲಿ ಅತ್ಯಂತ ಪ್ರಾಚೀನ ಮತ್ತು ವಿಚಿತ್ರವಾದ ಬುಡಕಟ್ಟುಗಳಲ್ಲಿ ಇವರು ಒಂದಾಗಿದೆ ಅಂತ. ಯಾವುದು? ಈ ತೋಡಾ ಬುಡಕಟ್ಟು ಜನಾಂಗ. ಇವರು ಕರ್ನಾಟಕದಲ್ಲಿ ಉಡುಪಿ ಜಿಲ್ಲೆಯಲ್ಲಿ ಕೇವಲ ನೂರ ಐವತ್ತೇಳು ಜನರು ಇರ್ತಕ್ಕಂಥದ್ದು. ನೋಡಿ, ಎಕ್ಸಾಂಪಲ್ ಕೇಳ್ಬೋದು, ಈ ಕರ್ನಾಟಕದಲ್ಲಿ ಕಂಡು ಬರ್ತಕ್ಕಂಥ ತೋಡಾ ಜನಾಂಗವು ಈ ಕೆಳಗಿನ ಯಾವ ಸ್ಥಳದಲ್ಲಿ ಕಂಡುಬರ್ತದೆ ಅಂತಂದರೆ ಉಡುಪಿ ಜಿಲ್ಲೆಯಲ್ಲಿ ಇವರು ಕಂಡುಬರ್ತಕ್ಕಂಥದ್ದು. ಈ ತೋಡರು ತಮ್ಮದೇ ಆದಂಥ ಭಾಷೆ ಮತ್ತು ರಹಸ್ಯವಾದ ಪದ್ಧತಿಗಳು ಮತ್ತು ನಿಬಂಧನೆಗಳನ್ನು ಇವರು ಹೊಂದಿರ್ತಾರೆ. ಈ ತೋಡ ಅಂತಂದ್ರೆ ಏನಪ್ಪ ಅಂತಂದರೆ ತೋಡಾ ಕಸೂತಿ ಅಂದರೆ ತೋಡಾ ಭಾಷೆಯಲ್ಲಿ ಇದನ್ನು ಪೋಹರ್ ಎಂದು ಕರೆಯಲಾಗುತ್ತದೆ ಅಂತೆ. ನೆಕ್ಸ್ಟು ಈ ಸಾಂಪ್ರದಾಯಿಕ ತೋಡ ಉಡುಗೆಯು ಒಂದು ವಿಶಿಷ್ಟವಾದ ಶಾಲು ಆಗಿದೆ. ನೋಡಿ, ಈ ಸಾಂಪ್ರದಾಯಿಕ ತೋಡ ಉಡುಗೆ ಯಾವ ಥರಪ್ಪ ಅಂತಂದರೆ ಇದೊಂದು ವಿಶಿಷ್ಟ ಶಾಲಾಗಿದೆ ಅಂತೆ. ನೋಡಿ ಇಲ್ಲಿ ಯಾವ ಥರ ಇದೆ ನೋಡಿ, ಇಲ್ಲಿ ಇಲ್ಲಿ ವ್ಯಕ್ತಿಗಳು ಆ ಶಾಲನ್ನ ಹಾಕ್ಕೊಂಡಿದ್ದಾರೆ. ನೋಡಿ, ಈ ಶಾಲಾಗಿದ್ದು ಇದನ್ನು ಪುಟಕುಳಿ ಎಂದು ಇವರು ಕರೆಯಲಾಗುತ್ತದೆ ಅಂತೆ. ನೋಡಿ, ಈ ಪುಟಕುಳಿ ಅಂದರೆ ಕುಟಕುಳಿ ಪುಟಕುಳಿ ಇವರು ಆಗ್ತಕ್ಕಂಥ ಶಾಲು ಜಿ ಐ ಟ್ಯಾಗ್ ಅಂದರೆ ಗ್ಲೋಬಲ್ ಇಂಡಿಕೇಶನ್ ಅನ್ನು ಇದು ಪಡೆಕೊಂಡಿದೆ ಅಂತೆ. ನೆಕ್ಸ್ಟು ಗೌಳಿ ಬುಡಕಟ್ಟು ಜನಾಂಗಗಳು ಅಥವಾ ದಾಂಡೇಲಿಯ ಕುರುಬರು.
ನೋಡಿ, ಈ ಗೌಲಿಗಳು ಗೋವಾ ಮತ್ತು ಮಹಾರಾಷ್ಟ್ರ ರಾಜ್ಯಗಳಲ್ಲಿ ಕಂಡು ಬರ್ತಕ್ಕಂಥ ಕುರುಬ ಸಮಾಜವಾಗಿದೆ ಅಂತೆ. ಮತ್ತು ಇವರು ಕರ್ನಾಟಕದಲ್ಲಿ ಯಾವ್ಯಾವ ಭಾಗದಲ್ಲಿ ಕಂಡುಬರ್ತಾರಪ್ಪ ಅಂತಂದರೆ, ದಾಂಡೇಲಿಯ ಗೌಳಿಗಳು ಯಾದವ ಕೃಷ್ಣ ಸಮುದಾಯದಿಂದ ತಮ್ಮ ಬಲವಾದ ಬೇರುಗಳನ್ನು ಹೊಂದಿದ್ದಾರೆ. ನೋಡಿ, ಈ ದಾಂಡೇ ಉತ್ತರ ಕನ್ನಡದ ದಾಂಡೇಲಿಯಲ್ಲಿ ಕಂಡುಬರ್ತಕ್ಕಂಥ ಈ ಗೌಳಿಗಳು ಮೂಲತಃ ಯಾದವ ಕೃಷ್ಣ ಸಮುದಾಯದಿಂದ ಬಂದಂತಹ ಬೇರುಗಳಿಂದ ನಂಬಿಕೆಯನ್ನು ಹೊಂದಿದ್ದಾರಂತೆ. ಇವರ ಪ್ರಮುಖ ಉದ್ಯೋಗ ಏನಪ್ಪ ಅಂತಂದರೆ ಪ್ರಾಣಿಗಳನ್ನು ಸಾಕಣೆ ಮಾಡ್ತಕ್ಕಂಥದ್ದು ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಹಾಲನ್ನು ಮಾರಾಟ ಮಾಡ್ತಕ್ಕಂಥದ್ದು. Thank you friends.